ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ದೇವನಹಳ್ಳಿ ಪಟ್ಟಣದಲ್ಲಿರುವ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಶುಕ್ರವಾರ ಅಲಗು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ತಾಲೂಕು ಕಚೇರಿ ರಸ್ತೆಯಲ್ಲಿ ನೆಲೆಸಿರುವ ಸರ್ವಶಕ್ತ್ಯಾತ್ಮಕ ಚೌಡೇಶ್ವರಿ ಅಮ್ಮನವರಿಗೆ ತಲತಲಾಂತರದಿಂದ ನಡೆಸಿಕೊಂಡ ಬರ್ತಿದ್ದಂತೆ ಈ ಬಾರಿಯೂ ಸಹ ದೇವಾಂಗದ ಸಮುದಾಯದಿಂದ ಹಲಗು ಸೇವೆಯನ್ನ ಸಮರ್ಪಿಸಿ ನಾಡಿಗೆ ಕಾಲಕಾಲಕ್ಕೆ ಮಳೆ ಬಂದು ಉತ್ತಮ ಬೆಳೆ ಬರುವಂತಾಗಲಿ, ಹಾಗೆ ನಾಡನ್ನ ಸಮೃದ್ಧಿಯಿಂದ ಮುನ್ನಡೆಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಲಗು ಸೇವಾ ಕಾರ್ಯ ಮಾಡುವಾಗ ವಿಶೇಷ ರಸಾಯನ, ಹೆಸರುಬೇಳೆ, ಪಾನಕ ಪ್ರಸಾದವನ್ನ ವಿನಿಯೋಗವನ್ನ ಮಾಡಿದರು. ನೂರಾರು ಭಕ್ತಗಳು ಆಗಮಿಸಿ ದೇವಿಯ ಆಶೀರ್ವಾದವನ್ನ ಪಡೆದರು. Yeliyur Radhakrishna, N K S T four news bureau, Devanahalli.
ನಮ್ಮ ದೇವಾಂಗ ನೌಕರ ದೇವಾಂಗ ಎಲ್ಲರೂ ಜನಾಂಗದವರೆಲ್ಲ ಸೇರಿ ನೂರಾರು ವರ್ಷಗಳಿಂದ ಇದು ಇತಿಹಾಸದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಿಂದೆಯಿಂದ ಹಿಂದೆ ದೇವಸ್ಥಾನ ಇಲ್ಲದೆ ಇರುವಾಗೂ ಕೂಡ ಶೆಟ್ರ ಮನೆ ಅಂತಿತ್ತು. ಆ ಶೆಟ್ರ ಮನೆಯಲ್ಲಿ ಎಲ್ಲರೂ ಸೇರಿ ಕುಲಸ್ಥರೆಲ್ಲ ಸೇರಿ ಹಲಗು ಸೇವೆಯನ್ನು ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ರು. ಮತ್ತೆ ಅದರಲ್ಲಿ ವಿಶೇಷವಾಗಿ ತಯಾರಿಸಿರ್ತಕ್ಕಂಥ ಒಂದು ರಸಾಯನ, ಆ ರಸಾಯನನ ಬೇರೆ ಯಾರು ತಯಾರಿಸಲಿಕ್ಕೆ ಸಾಧ್ಯ ಇಲ್ಲ. ಏನು ಹಳೆ ತಲಮ ತಲತಲಾಂತರಗಳಿಂದ ನಡ್ಕೊಂಡ್ ಬಂದಿದ್ದಾರೆ, ಅವರೇ ಒಂದು ರಸಾಯನನ ವಿಶೇಷವಾಗಿ ತಯಾರು ಮಾಡ್ತಾರೆ. ಮತ್ತೆ ಈ ಹಲಗು ಸೇವೆ ಅಂತಕ್ಕಂಥದ್ದು ಏನು ಅಂದ್ರೆ, ಎಲ್ಲರಿಗೂ ದೇವರು ಒಳ್ಳೆ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಮಳೆ ಆಗ್ಲಿ ಬೆಳೆ ಆಗ್ಲಿ ಅಂತಕ್ಕಂಥ ಭಾವನೆ. ಮತ್ತೆ ನಮ್ಮಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಆ ತಪ್ಪನ್ನ ದೇವರೆದುರು ಕ್ಷಮೆಯನ್ನ ಕೋರಿ ಒಂದು ನಮ್ಮ ಒಂದು ಸೇವೆಯನ್ನ ಮಾಡುವುದರ ಮೂಲಕ ಎಲ್ಲ ಜನಾಂಗದ ನಮ್ಮ ಜನಾಂಗದ ಒಂದು ಎಲ್ಲರೂ ಕೂಡ ಸೇರಿ ದೇವಾಂಗ ಜನಾಂಗದಿಂದ ಒಂದು ಪ್ರತಿ ವರ್ಷ ಇದು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ದೇವಸ್ಥಾನ ಪ್ರಾರಂಭ ಆದಾಗಿಂದ ಅಂದ್ರೆ ಹನ್ನೆರಡು ಹದಿಮ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ದೇವಸ್ಥಾನದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದ್ರ ಹಿಂದೆ ಕೂಡ ನಾವು ನಮ್ಮ ಕುಲಸ್ಥರ ಮನೆ ಒಳಗಡೆ ಒಂದು ಮಾಡ್ಕೊಂಡು ಬಂದು ಇದು ಹಿಂದೆಯಿಂದ ನಡ್ಕೊಂಡ್ ಬಂದಿರತಕ್ಕಂಥ ಪದ್ಧತಿನ ಇದುವರೆಗೂ ಕೂಡ ನಡ್ಕೊಂಡು ಬರ್ತಾ ಇದ್ವಿ.
ಸರ್, ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ಏನ್
ಮಾತಾಡೋದು ನಮಗೆ ಬರ್ತದೆ, ನಮ್ಮ ಉಗುಳು ಅದಕ್ಕೆ ಸಿಡಿಯುತ್ತೆ. ಆ ದೃಷ್ಟಿಯಿಂದ ನಿಶಬ್ದವಾಗಿ ಮತ್ತು ಉಪವಾಸ ಅಂದರೆ ಎದ್ ಎದ್ದಾಗಿಂದ ಏನು ನೀರು ಕುಡಿದೆ, ಯಾವುದೇ ಆಹಾರ ಬೇಯಿಸಿದ ಆಹಾರ ಪದಾರ್ಥಗಳು ತಿನ್ನದೆ, ಭಾಳ ಶಕ್ತಿದ ಪೌಷ್ಟಿಕಾಹಾರ ಅಂಶ ಇರ್ತಕ್ಕಂಥ ದ್ರಾಕ್ಷಿ, ಗೋಡಂಬಿ ಮತ್ತು ಕೇಸರಿ, ಪಚ್ಚಕರ್ಪೂರ ಈ ಥರ ಬಹಳ ದೇಹಕ್ಕೆ ಪುಷ್ಟಿ ಕೊಡುವಂಥದ್ದು ಮತ್ತು ಆ ತಾಯಿಗೆ ಏನು ಈಗ ಇಷ್ಟವಾದಂಥದ್ದು.
ಇಷ್ಟವಾದ
ಕೆಲವು ಏನು ಜಾಜಿ ಜವಾಜಿ ಈ ಥರ ಇರುತ್ತವು, ಈಗ ಅವೆಲ್ಲ ಲಭ್ಯ ಇಲ್ಲ. ಅಂಥವನ್ನೆಲ್ಲ ಮೊದಲು ಹಿಂದಿನವ್ರು ಮಾಡ್ತಾ ಇರೋರು. ಶುದ್ಧವಾದ ಜೇನುತುಪ್ಪನೇ ತರ್ತೀವಿ ನಾವು, ಯಾವುದೋ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಡಾಬರ್ದೋ ಕೊಟ್ಟಿರೋದಿಲ್ಲ.
ಯಾಕಂದ್ರೆ ಇದೊಂದು ದಿವಸ ಮಾತ್ರ ಅದೆಷ್ಟೇ ಖರ್ಚಾಗಲಿ ಶುದ್ಧವಾದ ಕೇಸರಿನೇ ತೊಗೊಂಡ್ಬರ್ತೀವಿ.
ಹ್ಮ್ ಹ್ಮ್
ಶುದ್ಧವಾಗಿ ಆ ತಾಯಿ ನಾವು ನೆನೆಸೋದಕ್ಕೋಸ್ಕರ ಮತ್ತು ಆ ತಾಯಿನ ಹೇಳ್ಕೊಂಡು ನಾವೇ ಸೇವನೆ ಮಾಡೋದಾದ್ರೂ ಆ ತಾಯಿ ನಾವು ಎಷ್ಟು ಶ್ರದ್ಧಾ ಭಕ್ತಿನ ನೀನು ಕೊಟ್ಟು ಆ ಶಕ್ತಿ ನಮ್ಮ ಕುಲ ಬಾಂಧವರಿಗೆಲ್ಲ ನೀಡ ಅಲ್ಲದೆ ಮತ್ತು ನಮ್ಮ ನಗರದ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ನಾಗರಿಕರಿಗೂ ಶುಭ ಉಂಟು ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾಗಿ ಆಚರಣೆ.
ನಿಮ್ಮ ಹೆಸರು ಸರ್?
ಹನುಮಂತಪ್ಪ.
ದೇವನಹಳ್ಳಿ.